ಸಂಘರ್ಷ ಸಮಿತಿ ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡ್ಕೊಳ್ತಕ್ಕಂಥ ಕೆಲವು ಕಿಡಿಗೇಡಿಗಳ ಒಂದು ದುರ್ನಡತೆಯನ್ನು ಖಂಡಿಸಿ ಮತ್ತು ಇದಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಸರ್ಕಾರದ ನಡವಳಿಯನ್ನು ಖಂಡಿಸಿ ನಿರಂತರವಾದ ನಾವು ಚಳವಳಿ ಮಾಡ್ತಾ ಇದ್ದೇವೆ. ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ರಾಮಕೃಷ್ಣ ಹೆಗ್ಗಡೆಯವರ ಸರ್ಕಾರ 25,000 ಸುಳ್ಳು ಜಾತಿ ಕಳ್ಳರನ್ನು ಕ್ಷಮಾದಾನ ಮಾಡಿದೆ. SM Krishna ಸರ್ಕಾರ 25,000 ಸುಳ್ಳು ಜಾತಿ ಕಳ್ಳರನ್ನು ಕ್ಷಮಾದಾನ ಮಾಡಿದೆ. ಈಗ ಸಿದ್ದರಾಮಯ್ಯನವರ ಸರ್ಕಾರದಲ್ಲೂ ಕೂಡ ಭಾಳ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡಿದ್ದಾರೆ. ಹಾಗೆಯೇ ಯಡಿಯೂರಪ್ಪರ ಸರ್ಕಾರದಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡ್ಕೊಂಡಿದ್ದಾರೆ. ಅಷ್ಟೇ ಯಾಕೆ, ಒಂದು ಲಿಂಗಾಯತ ಸಮುದಾಯ ನಾವು ಜೋಗಿಗಳು ಮತ್ತು ನಾವು ಬೇರೆ ಬೇರೆ ಬುಡಕಟ್ಟು ಜನಾಂಗದ ಜಾತಿಯವರು ಅಂತೇಳಿ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡಿದ್ದಾರೆ. ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ರೇಣುಕಾಚಾರ್ಯ ಮಂತ್ರಿ ಆಗಿರೋರು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ತನ್ನ ಮಗಳನ್ನು ವಿದೇಶದಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ಹೀನ ಕೃತ್ಯವನ್ನು, ಒಂದು SC STಗಳ ಅವಕಾಶವನ್ನು ವಂಚನೆ ಮಾಡ್ತಕ್ಕಂಥ ಒಂದು ದುಷ್ಟತನವನ್ನು ಪ್ರದರ್ಶನ ಮಾಡಿದ್ದಾರೆ.
ಸರ್, ಇದಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿ 2012ರಲ್ಲಿ ಕೋಲಾರ ಅಂದರೆ
ಅಷ್ಟೇ ಯಾಕೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆದರೆ ಈಗ ಹಿಂದೆ ಕೂಡ ನಮ್ಮ IPS Kempaiah ಕೂಡ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡ್ಕೊಂಡಿದ್ದಾರೆ, ಅದನ್ನು ಮುಚ್ಚಿಟ್ಟಿದ್ದಾರೆ. ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಶಾಸಕರಾಗಿರ್ತಕ್ಕಂಥ ಕೋಲಾರ ಶಾಸಕ, ಪ್ರಸ್ತುತ ಕೋಲಾರ ಶಾಸಕರಾಗಿರ್ತಕ್ಕಂಥ Kothur manjunath ಅವರು ಈ ಹಿಂದೆ ಮುಳಬಾಗಿಲಲ್ಲಿ ಸ್ಪರ್ಧೆ ಮಾಡಿದಾಗ ಮುಳಬಾಗಿಲಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಕೊಟ್ಟು ಶಾಸಕರಾಗಿದ್ದರು. ಈ ಬಗ್ಗೆ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಅವರಿಗೆ ನಮ್ಮ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಇವರು ತಪ್ಪು ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಅವರ ಜಾತಿ ಪರಿಶೀಲನಾ ಸಮಿತಿಯಲ್ಲಿ ಆದೇಶ ಮಾಡಿದ್ದಾರೆ. ಈ ಎಲ್ಲ ಆದೇಶಗಳನ್ನು ನಿರಾಕರಿಸಿ ಸಿದ್ದರಾಮಯ್ಯನವರ ಸರ್ಕಾರ ಆ ಮನುಷ್ಯನ ಜೈಲಿಗೆ ತಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ. ನಿಜವಾಗ್ಲೂ ಸುಳ್ಳು ಜಾತಿ ಕಳ್ಳರನ್ನ ಸಿದ್ದರಾಮಯ್ಯನವ್ರಿಗೆ ತಾಕತ್ತಿದ್ರೆ ಈ ಕೂಡಲೇ Kothur manjunath ಅವ್ರನ್ನ ಬಂಧಿಸಬೇಕು, ಅವರಿಗೆ ಶಾಸಕ ಸ್ಥಾನವನ್ನು ವಜಾ ಮಾಡಬೇಕು. ಮತ್ತು ಇಂಥ SC STಗಳ ಅವಕಾಶ ವಂಚಿಸ್ತಕ್ಕಂಥ ದಾಷ್ಟಿತನ ಮೆರೆದಿರ್ತಕ್ಕಂಥ ಅವರೇನು ಮುಳಬಾಗಿಲಲ್ಲಿ ಶಾಸಕರಾಗಿ ಪಡ್ಕೊಂಡ್ರು ಆ ಎಲ್ಲ ಅನುದಾನವನ್ನು ವಾಪಸ್ ಜಪ್ತಿ ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ಇಲ್ಲದೇ ಇದ್ದರೆ ಕಾಂಗ್ರೆಸ್ ಗೌರ್ಮೆಂಟು ಕೂಡ SC STಗಳ ಅವಕಾಶಗಳನ್ನು ವಂಚನೆ ಮಾಡಿಯೇ ಬದುಕುವಂಥ ಒಂದು ಪಕ್ಷ ಆಗಿದೆ ಅಂತೇಳಿ ನಾನು ಈ ಮೂಲಕ ಅವ್ರಿಗೆ ಎಚ್ಚರಿಸ್ತಾ ಇದ್ದೀನಿ.
ಸರ್, ಈ ವಿಚಾರದಲ್ಲಿ Kothur manju ಅವರು ಪತ್ರಿಕಾಗೋಷ್ಠಿ ಕರೆದು ಏನು ಹೇಳ್ತಾರೆ ಅಂದರೆ, ನನ್ನ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲದವರು ನನ್ನ ಬಗ್ಗೆ ಜಾತಿ ವಿರುದ್ಧ ಮಾತಾಡ್ತಾರೆ, ನನ್ನ ಜಾತಿ ಪ್ರಮಾಣ ಪತ್ರ ಸುಳ್ಳೇ ಆಗಿಲ್ಲ ಅಂತ ಅವರು ಸ್ಪಷ್ಟನೆ ಮಾಡಿದ್ದಾರೆ ಮೊನ್ನೆ.
ಹೈಕೋರ್ಟ್ಗಿಂತ ಇನ್ನೇನು ಬೇಕು ಸಾಕ್ಷಿ ನಿಮಗೆ Kothur manjunath ಅವರೇ? ನೀವು ಹೈಕೋರ್ಟೇ ಹೇಳಿದ್ಯಲ್ಲ ನಿಮ್ಮ ಕತೆ, ನಿಮ್ಮ ಚರಿತ್ರೆಯನ್ನು ಜಿಲ್ಲಾಧಿಕಾರಿ ಹೇಳಿದಾರಲ್ಲ ನಿಮ್ಮ ಚರಿತ್ರೆಯನ್ನು.
ನಾನೆಲ್ಲೂ ಅಲ್ಲ, ಆ ವಿಚಾರದಲ್ಲಿ ಅವರು ಹೇಳ್ತಾರೆ ನಾನೆಲ್ಲೂ ಕೊಲೆ ಮಾಡಿಲ್ಲ, ಎಲ್ಲೂ ಓಡೋಗಿಲ್ಲ ಅಂತ ಎಲ್ಲ ಹೇಳ್ತಾರೆ.
ಕೊಲೆ ಮಾಡಬೇಕಾಗಿಲ್ಲ, ನೀವು ಅನ್ಯಾಯ ಮಾಡಿದ್ದೀರಿ. ನೈತಿಕ ಹೊಣೆ ಹೊತ್ತು ಈ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಫಸ್ಟು, ಆಮೇಲೆ ಬೇರೆ ಮಾತಾಡಿ. ನೀವು ನಿಮಗೆ ನೈತಿಕತೆ ಇದ್ದರೆ ಮುಳಬಾಗ್ಲಲ್ಲಿ ಪಡ್ಕೊಂಡಂಥ ಶಾಸಕ ಸ್ಥಾನದಲ್ಲಿ ಮುಳಬಾಗ್ಲಲ್ಲಿ ಪಡ್ಕೊಂಡಂಥ ಎಲ್ಲ ಸವಲತ್ತುಗಳನ್ನು ವಾಪಸ್ ಕೊಡಿ, ಆಗ ನಿಮ್ಮ ನೈತಿಕತೆಗೆ ಇರ್ತದೆ. ನಿಮ್ಗೆ ಯಾವ ನೈತಿಕತೆ ಇಲ್ಲ. ನೀವು ಸುಳ್ಳು ಜಾತಿ ಕಳ್ತನ ಮಾಡಿ ಇವತ್ತು ಇಡೀ SC ST ಅವಕಾಶಗಳನ್ನು ವಂಚಿಸ್ತಕ್ಕಂಥ ವಂಚಕರಾಗಿದ್ದೀರಿ. ಹೆಚ್ಚಿನ.